ಹಾ ಹಾ ಹೇಳ್ ಪೂಜಾ. ಹಾ ಚೆನ್ನಾಗಿದ್ದೀನಿ, ನೀ ಚೆನ್ನಾಗಿದ್ಯಾ? ಏನ್ ಮಾಡ್ತಿ ಬಿಡ ಅಮ್ಮು, ಇದ್ ಯಾವ್ದೋ ಒಂದ್ ಕೊಂಪೆಲ್ ತಂದ್ ಹೋಗ್ತಿದ್ದಾನೆ ನನ್ ಗಂಡ. ಹಾ ಹೆಂಗೋಪ್ಪ ಇರ್ಬೇಕಲ್ವಾ. ಹಾ ಹಾ ಸರಿ ಸರಿ. ಮತ್ತೆ ಮಾಡ್ತೀನಿ ಆಮೇಲೆ. ಸರಿ ಬಾಯ್.
ವೈನಿ ವೈನಿ, ಒಂದ್ ಕಪ್ ಚಾ ಮಾಡ್ಕೊಡಲ್ಲ.
ಏನೇ ನಿಂದು?
ಅವ್ವ ಒಂದ್ ಕಪ್ ಚಾ ಮಾಡ್ಕೊಡಲ್ಲ.
ನನಗೆ ಸಾಕಾಗ್ ಹೋಗಿದೆ ಇಲ್ಲಿ, ನಿಮ್ಗೆ ಹಗ್ಲ ಮುಗ್ಲ ಚಾ ಮಾಡು ಅದು ಮಾಡು, ಹೋಗ ಶಾನ ಇದಿ ಹೋಗು.
ಅವ್ವ ಒಂದ್ ಕಪ್ ಚಾ ಮಾಡ್ಕೊಂಡು ಹ್ಯಾ ಮಾಡ್ತಾಳಕಿ. ಅವ್ವ ಹೇಳ್ತೀನಿ ತಡಿ ಹೋಗಿ.
ಅದು ಮಾಡು ಇದು ಮಾಡು ಅಂತ ಬಂದ್ಬಿಡ್ತಾವ್. ಒಂದ್ ಗ್ಯಾಸ್ ಇಲ್ಲ, ಒಂದ್ ಏನು ಇಲ್ಲ ಈ ಮನೇಲಿ, ಒಂದ್ ಚೆನ್ನಾಗಿ ಒಂದ್ ರೂಮ್ ಸಕಟ ಇಲ್ಲ. ಛೇ ಸಾಕಾಗ್ ಹೋಗಿದೆ ಈ ಮನೇಲಿ ಬಂದು.
ಏನ್ ಹಣಿ ಬಾರ ಯವ್ವ, ಮಂದಿದೆಲ್ಲ ಒಂದಿದ್ರ ನಮ್ದೊಂದ್ ಹಣಿ ಬಾರ ನೋಡ್. ಏನೇನೋ ಕನಸ್ ಕಟ್ಕೊಂಡಿದ್ದ ನನ್ನ ಮಗನಿಗೆ ಏನ್ ಹಳ್ಳ್ಯಾನ ಹೆಣ್ಣು ತೆಗಿಬೇಕು, ನಾಲ್ಕ್ ಮಂದಿ ಕರ್ಕೊಂಡು ಗಾಡಿ ಮಾಡ್ಕೊಂಡು ಹೆಣ್ಣು ನೋಡ್ಲಾಕ್ ಹೋಗ್ಬೇಕು ಅನ್ನಂತದ ಕನಸಿತ್ತು. ಇದ್ರ ಬಾಯಾಗ ಮಣ್ಣು ಮಗ ಇದ್ದದು. ಯಾವ ಸಿಟಿಗೆ ದುಡ್ಲಿಕ್ ಹೋಗ್ತೀನಿ, ನೀನ ರೊಕ್ಕ ಗಳಿಸ್ಕೊಂಡ್ ಬರ್ತೀನಿ ಅಂತ ಹೋಗಿ ಆ ಸಿಟಿ ಅಂದ ಹುಡುಗಿಗೆ ತಗೊಂಡ್ ಬಂದ್ ಬಿಟ್ಟಾನ. ಹೆಂಗ ಯಾವ ಇನ್ ಮುಂದೆ ಬಾಳೆ ಮಾಡೋದು ನಾನು? ಅದು ನೋಡಿದ್ರ ನಾಟಕ ಮೈ ಮ್ಯಾಗ ಸಿರಿ ಉಟ್ಕೊಳಕ್ ಬರ್ಲಾ, ಯಾಕಂದ್ರ ಅರ್ಧಂಬರ್ಧ ಬಟ್ಟೆ ಹಾಕ್ಲಕತ್ತು. ಆಮ್ಯಾಗಿಂದ ಒಂದ್ ಕಪ್ ಚಾ ಇಲ್ಲ ಏಳಾಯ್ತು. ಒಂದ್ ನಾ ದಿನ ಅದ, ಅದಕ್ಕೆ ಯಾರು ನೋಡವ್ರು? ಯವ್ವ ಹಳ್ಳಂದ್ ಮಾಡಿದ್ರ ನಾ ದಿನ ಅಂತ ನೋಡ್ತಿದ್ದ ಸಿಟಿ. ಅದಕ್ಕೆ ಏನ್ ಗೊತ್ತಿದ್ದಕ್ಕ ನಾ ದಿನ ಅನ್ನದಾರ ಏನ್ ಗೊತ್ತಾ, ಅತ್ತೆ ಏನಾದಾರ ಏನ್ ಗೊತ್ತಾ? ಇದಕ್ ಹಿಂಗ ಸರಳ ಬಿಟ್ರ ಮನ್ಯಾಗ ಕಾಣಲ್ಲ, ಇದಕ್ಕೆ ಏನಾರ ಕಲ್ಸ್ಬೇಕು ಯವ್ವ. ಇದು ಮಗ ಅಂದ್ರ ಮಗ, ಇದು ಮಗ ಬರ್ಲಿ, ಅವ್ನ ಮೇಲಕಿನ ಗಡ್ಡಿಗೆ ಕೊಡ್ತೀನಿ ಅವನಿಗೆ. ಬಾರ ತಂಗಿ, ಏನ್ ಮಾಡ್ಲಕತ್ತಾಳ? ಏನೊಂದ್ ಕಪ್ ಚಾ ಇಲ್ಲ, ನೀರ್ ಇಲ್ಲ ನನಗ, ಏನ್ ನಡ್ಸಾಳಕಿ ಮನ್ಯಾಗ?
ಇವ್ ಯಾವ ಆಕಿನ ಸೋತಿವ. ಚಂಜಾಳಿ ಮುಂಜಾಳೆ ಬರೀ ಫೋನೇ ಮಾತಾಡ್ತಾಳೆವ.
ಏನೇನವ ಹಿಡ್ದದ್ ಫೋನೇ ಬಿಡಲಕ್ಕಿ ಕೈಯಾಂದು ಏನೋ ಏನು ಸುದ್ದಿ ನಿಮ್ಮ ಅಣ್ಣ ಇದ್ದವನ ಆಕಿಗೆ.
ಅಲ್ಲ ಆಕಿ ಫೋನ್ ಯಾಕೆ ಹೊಡಿಸಿರ್ಬೇಕು ನೀವು?
ನಾ ಕೊಡ್ಸಿನ?
ಹ್ಞೂ ಮತ್ತ.
ನೀ ನನ್ನ ಕಿಸಬಾಯ್ ನನಗ್ ಬೈಲಿಕತ್ತಿದ್ದಲ್ಲ, ನೀ ಅಣ್ಣ ಇಸ್ಕೊಟ್ಟೇನ? ನಾ ಹೇಳ್ತಿದ್ರ ಫೋನ್ ಇಸ್ಕೊಡ್ಲಿ, ನಾನೇ ಫೋನ್ ಇಟ್ಕೊಂಡೆ ನಾಟಕ. ಅವೆಲ್ಲ ಹೋಲ್ ಬಿಡು, ಆಕಿ ಏನಾರೇ ಮಾಡ್ಲಕತ್ತಾಳ?
ಇವ ಅಲ್ಲಿ ಒಲೆ ಮುಂದ್ ಕಟ್ಗೆ ಹಾಕೊಂಡ್ ಬರ್ಲಾಗ್ಯದ ಒಳಗ ಒಲ್ಯಾಗ.
ಕಲಸರ ಕಲಸುವಾಗ ಯವ್ವ, ನಾವ್ ಆತಂದ್ರ ನನಗ ಆಕಿಗ್ ನೋಡಿದ್ರ ನನ್ನ ಮೈಯೆಲ್ಲ ಉರ್ಲಿಕತ್ತದ ನನಗ. ಏನ್ ಕದ್ದು ಕಡಿಬೇಕು ನಿನ್ನ ಹುಚ್ಚಿ, ಏನಾರ ಗಂಟು ಬಿತ್ತು. ನಾನು ಮರ್ತದಾಗ ಸೊಸಿ ನಡ್ಸ್ಕೋಬೇಕಂತ ಕಿಂತದ ಸಿಗ್ತ ಅಂತ ಗೊತ್ತಿದ್ದಿದ್ದಿಲ್ಲ ಇವ ನನಗ್ ಸೊಸಿ. ಅವ್ನ ಮನೆಯಲ್ಲಿಗಾನ ಅಲ್ಲಿ ಹೊಂಟಾನ ನೋಡ್, ಬರ್ಲಿ ತಡಿ. ಅವ ಏನು ತಂದಿಟ್ಟ ನೀವ ಗುರಿ ಮಾಡಿ ಮಂದೆಲ್ಲ ಉಗುಳ್ಕತ್ತಾರ ನನಗ. ನಿನಗ್ಯಾರ ಬಂದಿತ್ತು ಅಣ್ಣ ಇರ್ಲಾಕ ಒಂದ್ ಮಗ ಐತೆ, ಚಂದ ಹಳ್ಳ್ಯಾನ ಸೊಸಿಗ್ ಮಾಡ್ಬೇಕ ನೀ ಅಂದ್ರು. ಇದು ಯಾಕಡ್ದ ತಂದು ಕೂತನು ಹಣ ಎತ್ತಲೆ ದುಡ್ಡು ತೋತ ಹೋಗ್ಯಾನ ಮಗ ಆತ. ನಾ ಕೂತ 1 ರೂಪಾಯಿ ಹಾಕ್ಲಿಲ್ಲ ನೋಡ್ ನಮಗ್ ಉಳ್ಳಕ ತಿಲ್ಲಕ. ತಂಗಿ ಅಳ ಅವು ಅಳ ಮನ್ಯಾಗ ಕುಡ್ಬೇಕ 1,000 2,000 ತರ್ಲಿಲ್ಲ, ಏನ್ ಹುಂಡ ಬಂಗಾರ ತಂದಂಗ ಅಂತ ಕೊಟ್ಕೊಂಡ್ ಓಡ್ ಬಂದಾನ.
ಅಲ್ಲ ಶೀಟಿ ಹೆಣ್ಣಾದ ಹೋಲ್ ಬಿಡು, ಅಡ್ಗಿ ಮಾಡಕ್ಕೂ ಬರೋದಿಲ್ಲ ಆಕಿ.
ಅವಕ್ಯಾರ ಅಣ್ಣ ಬೀಜ ಬರ್ಗಾರ ಸುಡ್ಗಾಡ ಸೆಗಣಿ ಅಂತ ಹೇಳ್ಕಾರ ತಿರ್ಗಾಡಿ ಹೋಟೆಲ್ದಾಗ ಮಾಡಿ ತಿಂದು ರಾಟಿ. ಅವಕ ಇಲ್ಲೆಲ್ಲ ಅಡಿಗೆ ಮಾಡೋದು ರಾಟಿ ಇರ್ಬೇಕು ಅವಕ ಮಣ್ಣಾಗ.
ಒಟ್ಟು ಹೊಡಲತ್ತಾಡವ ಅಲ್ಲಿ ಇವ ಚಾ ಕೇಳ್ಕೊಂಡು ನಂಗೆ ಬಿರುಸ್ ಕಳಿಸ್ತಾ.
ಓ ತಾಯಿ, ಹಾ, ನಿನಗ್ ಬೈದೊಳಕಿ ಏನಂದಾಳ?
ಹ್ಮ್. ಹ್ಮ್. ಅವ್ವ, ನಮ್ಗೆ ಚಾ ಮಾಡ್ಲಾ? ನನಗೆ ರಗಡ ಆಗ್ಯದ, ಗ್ಯಾಸ್ ಇಲ್ಲ ಮಣ್ಣಿಲ್ಲ, ಒಲಿ ಬಿ ಮಾಡಕ್ ಆಗಲ್ಲ ನೋಡ ಮಗತ್ತ.
ಏನ್ ಅಕ್ಕಿಗೆ ಮುಗುಲಾರ್ದ ಮ್ಯಾಗ ಬೀತತ್ತ ಅಂತದ್ ಗ್ಯಾಸ್ ಇಲ್ಲ ಏನಿಲ್ಲ, ಎಲ್ಲಿ ತರ್ಬೇಕತ್ತ? ನಾ ಬರೀ ಗ್ಯಾಸ್ ಹತ್ತಿಸ ಗೊತ್ತಿಲ್ಲ.
ಚಾ ಬೇಡದಿಪ್ಪ.
ತಡಿ, ಅವ ಬರ್ಲಿ ತಡಿ.
ಲಾ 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 ಲಾ.
ಬರೀದ್ರ ನಮ್ದೊಂದ್ ಹಣಿ ಬರ ಇಲ್ಲಿ. ಎಲ್ಲಿ ಹೋಗಿದಿ?
ಇಲ್ಲೇ ಹೊರ ಹೋಗಿದ್ದೇವ, ದೋಸ್ತರ ಜೊತೆ ಪಾರ್ಟಿ ಮಾಡಕ್ ಹೋಗಿದ್ದೆ ನಾ ಪಾರ್ಟಿ.
ಹಾ, ನೀ ಅಲ್ಲಿ ಪಾರ್ಟಿ ಮಾಡು. ಏನ್ ಹೇಳ್ತಿರ್, ಕಿವಿ ಫೋನ್ ಹಚ್ಕೊಂಡ್ ಚಂತಾನೆ ಇರ್ಕೊಂಡಿರ್ತಾಳ. ಮತ್ತ ನಾ ಏನ್ ಸಗಣಿ ತಿನ್ಬೇಕನ ಇಲ್ಲಿ?
ಯಾಕ ಆನ್ಲೈನ್ ಆರ್ಡರ್ ಮಾಡಿರಲ್ಲ ಜೊಮ್ಯಾಟೋದಾಗ?
ಅಂದ್ರ ನೀನು ಅವನೇ ಆಗ್ಬಿಟ್ಟಿದಿ. ಏ ಅವ್ವ, ನಾ ಏನೋ ಸಿಟಿಗೆ ದುಡ್ಲಿಕ್ ಹೋಗೋಣ, ಎರಡು ದುಡ್ಡು ಗಳಿಸ್ಕೊಂಡ್ ಬರ್ತಾನಂದ್ರ ಒಂದ್ ಹುಡುಗಿ ತಗೊಂಡ ಓಡ್ ಬಂದಿ. ಈಗ ನೋಡಿದ್ರ ಆನ್ಲೈನ್ದಾಗ ಏನ್ ಆನ್ಲೈನ್ ಅಂದ್ರೆ ಏನದು?
ಮೇಲ ಗೊತ್ತಿಲ್ಲ, ನಿನ್ನ ಪುಣ್ಯ ಚಲೋ, ಮನೆ ಮುಂದೆ ಹಂದ್ರ ಹಾಕ್ಲಿಲ್ಲ, ಲಗ್ನ ಖರ್ಚು ಆಗ್ಲಿಲ್ಲ, ಆರಾಮ್ ಮದುವೆ ಆಗಿ ಬಂದ್ಯಾನ.
ಹ್ಮ್ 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 ಯಾಕ
ಎಟ್ಟು ವಯಸ್ಸಿನ ನೀ ಅಟ್ಟ ಹೆಮ್ಮೆ ಪಡ್ಬೇಕು ನೀ ಎಂತ ಮಗನ ಎತ್ತದಕ್ಕ.
ಯವ್ವ, ಅಂತದ್ ಮಾಡ್ದೆ ಅಪ್ಪ.
ಹಾ, ಮಂದಿ ನೋಡಿ ಇಲ್ಲ, ಲಕ್ಷಾನು ಗಟ್ಲೆ ಖರ್ಚು ಮಾಡಿ ಎಲ್ಲ ಊರಿಗೆಲ್ಲ ಊಟ ಹಾಕಿಸಿ ಮತ್ ಹೊಯ್ಕೋತಿರ್ತಾರ ಅವ್ರು.
ಹ್ಮ್ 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 ಸಾಲ ಆಯ್ತತ್ತ.
ಅದೆಲ್ಲ ಉಳಿಸಿ ನೀ ಪುಣ್ಯ ಪಡ್ಬೇಕು.
ಯಾಕೆ ನಾ ಹೇಳಿದ್ದೇನ ನನಗ್ ನಿಂಗ್ ಲಗ್ನ ಮಾಡೋದಾಗಲ್ಲಪ್ಪ, ನನ್ ಬಲ್ ರೊಕ್ಕ ಇಲ್ಲಪ್ಪ ಅಂತ ನಾ ಹೇಳಿದೆ ನಿನಗೇನ್ರಿ?
ಏನೋ ಏನೋ ಇಷ್ಟ ಆಯ್ತು ಮದುವೆ ಅದೇ ಲವ್ ಮ್ಯಾರೇಜ್.
ಹ್ಮ್
ಏನೇ ಯಾಕೆ ಕಾಲದಾಗಿದಾರ
ನಾವ್ ಸುಡ್ಗಾಡ್ ಕಾಲ್ದಾಗ ಅದೀವಪ್ಪ.
ಇದು ಈಗ ಕಲಿಯುಗ ಹೋಯ್ತದ ಅವಾಗ ಮೊದಲ.
ಹ್ಮ್ ಹಾ, ಅಂದ್ರ ಕಾಲದ ಕೂಡನೆ ಬೆನ್ನ ಹೋಗುದು, ಹಿಂದ ಏನಕ್ಕಾಗಲ್ದಕ್ಕ.
ಹಾ, ಮೊದಲ್ ನೋಕಿಯಾ ಫೋನ್ ಇದ್ದು ಇಲ್ಲ, ಈಗ ಎಂತ ಫೋನ್ ಬಂದಾವು?
ಹ್ಮ್ ಹ್ಮ್ ಮೊದಲ ಮಂದಿ ಕೊಂಬಿ ಮ್ಯಾಗ ಹತ್ತುತ್ತಿದ್ದಾರಂತ, ಜಿಗಿತಿದಾರಂತ, ಮತ್ತೆ ನೀ ಅದು ಮಾಡಲ್ಲಲ್ಲ, ಹಂಗ ಮಾಡೋದಿಲ್ಲ.
ಐಫೋನ್ ಬಂದಾವು. ಈಗ ಹಂಗ ಮಾಡೋದಿಲ್ಲ. ಈ ಕೊಂಬಿ ಎಲ್ಲಿ ಈಗ ಪ್ಯಾಂಟೂನ್ ಕಿಟ್ರ ಅವಾಗ ಇತ್ತು ಕೊಂಬಿ ಮೇಲೆ ಹಾರೋದು.
ಹ್ಮ್ ಹಾ ಹಾ ಹಾ
ಈ ಬಾಯಿ ಏನಾರ ಪ್ಯಾಂಟೂನ್ ಹಾರೋದು.
ಯಾಕ ನಾನ್ ನಿನ್ನ ಮಾತ ಸುಮ್ ಕೇಳಿಸ್ಕೊಲ್ಕತ್ತೀನಿ ಅಂತ ಹೇಳಿ ಇಷ್ಟೆಲ್ಲ ಭಾಷಣ ಮಾಡಕತ್ತೀನಿ.
ಏ ಇಲ್ಲ, ಸುಮ್ಮ ಹಂಗೆ ಮಜಾ.
ಹಾ, ಅಲ್ಲೋ ನಿನಗ ಆ ಸೀಟಿಗೆ ನಾ ದುಡ್ಯಾಕ ಕಳಿಸಿನಿ. ಹಾ, ಅದಕ್ಕೆ ತಂದಿ ಯಾಕಿದ್ರಲಕ್ಕ ಹೋಲ್ ಬಿಡು, ಜಗದಾಗ ಇವೇ ನಡ್ದಾವ ಈಗ ಅಂತ ನಾ ಸುಮ್ಮನಾದೆ. ಆಕಿಗೆ ಬಂದು ಈಗ ಸಿಟೇನಕಿದಿಲ್ಲ, ಹಳ್ಳ್ಯಾಗ ಹೊಂದ್ಕೊಳಕ್ ನಿನಗ ಇದು ಕಷ್ಟ ಆಗ್ತದ, ಈಗ ತಂಗಿ ಇರ್ತಾಳ, ಅವು ಇರ್ತಾಳ, ಮನ್ಯಾಗ ಏನ್ರ ಮಾಡು ಮಟ್ಟು ಅವ್ರಿಗೆ ಉಳ್ಳಾಕ ತಿರ್ಲಾಕ ಕೊಡೋತ ಹೇಳಕ್ ಬಾಯಿ ಇಲ್ಲ ನಿನಗ.
ಆಕಿ ಮಾಡಕ್ ಒಲಿನೇ ಇಲ್ಲಲ್ಲ, ಗ್ಯಾಸ ಮೇನ್ ಪಾಯಿಂಟ್ ಅಲ್ಲಿ ಐತಿ.
ಗ್ಯಾಸ್ ಬೇಕನು ಮತ್ ಇಟ್ಟೆಲ್ಲ ಮಾಡಿದ, ಮತ್ತೆ ಗ್ಯಾಸ್ ಅಂತ ಇಕ್ಕರ್ಸ ಮನ್ಯಾಗ ಅದು ಎಂತಾವ್ ಇರ್ತದ.
ಗ್ಯಾಸ್ ರಾಕಿಲ್ಲ ಯವ್ವ,
ಹಾ, ಮರ ಹಾಕಿಲ್ದ ಹುಡುಗಿಗೆ ತೊಗೊಂಬಂದಿದ್ವಿ.
ನನಗೆ ಹಿಮಾಲಕ ಸಾರಿ ರಾಕಿಲ್ಲ, ನಾ ಅಡ್ಡಾಡತ್ತೀನಿ ಅಂತ ಅವ್ರ ಗ್ಯಾಸ್ ತೊಂಬ.
ಮತ್ ಈಕಿಗೆ ಹೆಂಗ್ ತಂದು ಎಲ್ಲಿ ಬಿದ್ದಿದ ಯಾರು ಕಸರದ ಕಟ್ರೇನು?
ಏ ಇಲ್ಲ, ಅಲ್ಲಿ ಇದು ಶಾಪಿಂಗ್ ಮಾಡಕ್ ಬಂದೇವು, ನಾ ಪಾನಿಪುರಿ ತಿಲ್ಲ ಹತ್ತಿದೆ.
ಹ್ಮ್ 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 ಆಕೆನ ಹಾಪ ಚಾಡಿ ಹಾಪ ಹಂಗೆ ನೋಡಿ ಮೆಚ್ಚಿ ಬಿಟ್ಟಿ.
ಹಂಗೇನಿಲ್ಲ, ಫುಲ್ ತಗೋ ಇದ್ದು.
ಈಗ ಸೀರೆ ಉಟ್ಕೊಲ್ಕ ಚಿನ್ನ ಹೊಳ್ಳಿ ಏನಾರ ಅವ್ ಬಟ್ಟೆ ಹಾಕೊಂಡ ಅಂದ್ರ ಮತ್ತ ಆಕಿನ ತೆರಿಬೋ ಸುಣ್ಣನೆ ಬಿಡ್ತೀನಿ ನಾನ್ ನಿನಗ್ ಹೇಳ್ತೀನಿ.
ಏ ಅದು ಅಂತ ವಾರ್ನಿಂಗ್ ಮಾಡೀನಿ, ಸೀರೆನೇ ಉಟ್ಕೋಬೇಕಿಲ್ಲ ನಡೀದಿಲ್ಲ ಅಂತ ಹೇಳಿನಿ.
ಹಾ ಹಾ, ಈ ಸರಿ
ನನಗ ಅಂತ ಸೀರೆ ಬರ್ಲವ, ನಾ ಯಾರು ನಿಮ್ಮ ಇದು ನಿನ್ ಮಗನ?
ಹೊಡಿಬೇಡ, ಇವ ಪೆಟ್ಟ ಹತ್ತೈತಿ.
ನಿನಗ ಹೇಳ್ತೀನಿ,
ಮನುಷ್ಯ ಹುಟ್ಟಿ ನಾನು ದನಗುಣಿಗೆ ಹುಟ್ಟಿನ ಮಾಡಿ ಏನು
ನೀ ಮನುಷ್ಯ ಹುಟ್ಟಿದ್ರೆ ದಂಧನೆ ಮಾಡ್ತಿದ್ದಿಲ್ಲ.
ಕಡಿದ ಒಂದು ಗಂಡ ಆಡೋದಕ್ಕೆ ಏನು ಇದು ಮಾಡಾಕತ್ತೇನು? ಕೊಂದ ಹೋಗ್ಬೇಕು ಕುತ್ತಿಗೆ ಚಿಕ್ಕ ಹೇಗೆ ಚಿಕ್ಕ.
ನಾ ಕುತ್ತಿಗೆ ಹಿಚಕಬೇಕಾಗತ್ತಂದ್ರ ನೀ ಆಕಿಗೆ ತಂದು ನೋಡಿಲ್ಲಿ ಅವತ್ತೇ ಹಿಚಕ್ತಿದ್ದ ನಾ ಕುತ್ತಿಗೆ ಅವತ್ತೇ ತಿಳಿತು. ನೆನ ನೆನ ಈಗ ಓಡೋಗ ಆಗೈತಲ್ಲ, ಮತ್ತೆ ನೋತಿ.
ನಾ ಮನೆ ಬಿಟ್ಟು ಓಡೋಕೆ ನೋಡ್ ಮತ್ತ. ಆಕಿನ ಇಲ್ಲೇ ಬಿಡ್ತೀನಿ, ಆಕಿನ ನೀನೇ ಸಾಕು, ಅವಾಗ ಗೊತ್ತಾಗತ್ ನಿನಗ.
ಅಯ್ಯವ್ವ,
ಹಾ
ಅಂದ್ರ ಅದ್ಕೊಂತಂದು ಮೂಲ ಮಾಡಿದ್ದೆ ನನಗೀಗ. ಈಗ ಹೋಗಿ ಮತ್ತೊಂದ್ ತರ್ತೇನ?
ಹಾ ಹಂಗೆ ಈಗ ನೀನ್ ಅಂತದೇನು ಮಾಡೋದಿಲ್ಲ.
ಯಾರಿಕುನಪ್ಪ, ನನಗಂದ್ರ ನಿನ್ನ ಮ್ಯಾಗಿನ ನಂಬಿಕೆ ಅನ್ನೋದನ್ನ ಹೊಂಟ್ ಹೋಗೈತಿ.
ಏ ಅಂತದ್ ಕೆಲಸ ಮಾಡ್ತೀನಿ ನಾ, ಅಂತ ಒಳ್ಳೆ ಹುಡುಗನ
ಏನ್ ಈಗ ಸಾಕು, ನೀ ಆಕಳದಂಗ ಮಾತಾಡ್ಕೊತ ಕುಂದ್ರಬೇಡ. ಎದ್ದು ಹೋಗಕ್ಕೆ ನಮ್ಮ ಚಾ ತಗೊಂಬಾತ. ಯೋ ಏನದಲ್ಲ ನನ್ ಮುಂದಿನ ಯೋ ಯೋ ನಿನ್ನ ಮಂದೆಲ್ಲ ಮಕ್ಳು ದುಡ್ಡಕ್ ಹೋತಾರ, ಕಾಲ ಬ್ಯಾನೆ ಆಗ್ತದ ನಿನಗ.
ಹೇಳ್ತೀನಿ ಹೋಗು. ಇವ ಕಾಲ್ ಏನಾಯ್ತು?
ಮಕ್ಳು ದುಡ್ಡಕ್ ಹೋಗಿ ರೊಕ್ಕ ಗಳಿಸ್ಕೊಂಡ್ ಬರ್ತಾರ ಅಂದ್ರ ಹುಡುಗಿನ ತೊಗೊಂಬ ನಾನು ಹುಡುಗಿನ ಕಳ್ಸಿ ಪತ್ರ ಶಡ್ಡ ಚಂದ ಮಾಡ್ಲಿ ನಿನಗ.
ಗಳಿಸಿನ ನಾನು ಪದರ ಸಡ್ಡ.
ಮಂದಿಗೊಂದ್ ಮಗ ಹುಟ್ಟಿದ್ರ ನನಗೊಂದ್ ಹುಟ್ಟಕೋತದ ಇದು.
ಯಪ್ಪ, ಮಳೆ ಬರ್ತಾ ಇದೆ. ಅಯ್ಯೋ, ಹೊರಗ್ ಹೋಗಕ್ ಜಾಗನೇ ಇಲ್ಲ, ಇಲ್ಲೇ ಕುತ್ಕೊಂಡ್ ಬಿಡೋಣ. ಎಷ್ಟು ಹೊಲ್ಸಾಗಿದೆ ಇಲ್ಲಿ, ಹೆಂಗ್ ಅಡ್ಗೆ ಮಾಡೋದು?
ಏನ್ ಮಾಡಾತಿ?
ನಾನು ಏನ್ ಮಾಡ್ತಾ ಇಲ್ಲ, ತುಂಬಾ ಗಲೀಜಾಗಿದೆ. ಗ್ಯಾಸ್ ಎಲ್ಲ ಗ್ಯಾಸ್ ತಂದ್ಕೊಡಿ, ಮಾಡ್ತೀನಿ.
ಅಡ್ಗೆ ಮಾಡಕ್ ಬರಲ್ಲೇನು? ಏ ಕಿಸದಾಗ 1 ರೂಪಾಯಿ ಇಲ್ಲ, ನಾಳೆ ಆಗತ್ತೀನಿ ಗ್ಯಾಸ್ ತುಂಬಾತು. ಏ ಒಲಿ ಮೇಲೆ ಮಾಡುದು,
ಕಟ್ಕಿನೇ ಹಾಕಕ್ ಬರ್ತಾ ಇಲ್ಲ ನಂಗೆ.
ಕಟ್ಟಿಗೆ ಹಾಕುದು, ಅದ್ರ ಮೇಲೆ ಇದು ಹೊಡ್ದು ಊದುದು.
ಬನ್ನಿ ಮಾಡಿ ತೋರ್ಸಿ.
ಏಯ್ ನಾಕ್ ಮಾಡ್ಲಾ ಗಂಡಸದೇನೆ. ಏನ್ ಹುಚ್ಚಿದೇನು? ಏನ್ರ ಒಂದ್ ಸ್ವಲ್ಪ ಮಾಡೋದ್ ಕಲಿ. ಏನ್ ಹಿಂಗೆ ಹಿಂಗೆ ಇರುದ?
ನನ್ಗಂತೂ ಆಗಲ್ಲಪ್ಪ. ನಂಗ್ ನಮ್ಮೂರ್ ಕಡೆ ಕಳಿಸಿ, ನಾನು ಹೋಗ್ತೀನಂತ.
ನಮ್ಮ ಎರಡು ಕೈಲಿ ಹೊಯ್ಕೊಳತ್ತ ಎಂತಾಕಿನ್ ಕರ್ಕೊಂಡ್ ಬಂದೆ ಅಂತಂದು.
ದೇವ್ರ ಎರಡೇ ಕೈ ಕೊಟ್ಟಿರೋದು ಎಲ್ಲರಿಗೂ. ಏ ನನಗೆ ನಾಲ್ಕದವ.
ಈ ಎಲ್ಲಾರು ಅವ್ರು ಹೆಂಗ್ ಮಾಡ್ತಾರ, ಒಂದಿಷ್ಟು ಕಲಿ ಅಂದಿಟ್ಟು ಅಡಿಗೆ ಮಾಡುದು, ರೊಟ್ಟಿ ಒಣಗಿ.
ನಂಗಂತೂ
ಏನ್ ಬರೀ ಗ್ಯಾಸೇ ಬೇಕೇನ್ ನಿನಗ?
ಆಗೋದೇ ಇಲ್ಲ ನಂಗೆ. ನಂಗೆ ಊರ್ ಕಡೆ ಬಿಟ್ ಬನ್ನಿ, ನಾ ಹೋಗ್ತೀನಿ ಊರಿಗೆ.
ಬರೀ ಅಡಿಗೆ ಬರಾಕ ಊರ್ ಹೋಗಕ್ಕೆ ಏನಿ ಒಳ್ಳೆ ಐತಲ್ ನಿಂದು.
ಹ್ಮ್
ಏನ್ರ ಮಾಡಾಕ್ ಬರ್ತೈತಿ? ಅವು ಮೊದ್ಲೇ ಡೇಂಜರ್ ಅದ, ನಮ್ ಹೊರ ಹಾಕಿದ್ರೆ ಎಲ್ಲಿ ಹೋಗುದು?
ಬೆಂಗಳೂರ್ ಹೋಗೋಣ.
ಅದೇನ್ ಗೆಣಸ್ ಕೇಳಿ ಏನ ಬೆಂಗಳೂರಾಗ ಬಂದು?
ನಮ್ಮ ಮನೇಲಿ ಇರೋಣ ನಡಿ.
ಈ ನಿಮ್ ಮನ್ಯಾಗ ಮೊದ್ಲೇ ತಿನ್ನಾಕ ಕೋಳಿ ಪಿರಿ ಇಲ್ಲ, ಮತ್ತ ಅಲ್ಲಿ ತೀರಾವಾಗ ಇದು ಮಾಡ್ದೇನು? ಇಲ್ಲೇ ಇರು ಸುಮ್ಮನೆ, ಹ್ಯಾಂಗ ಹೊಂದಾಣಿಕೆ ಹೋಗು.
ಒಲಿನ ಹಚ್ಚಕ್ ಬರ್ತಾ ಇಲ್ಲ ನಂಗೆ.
ಹ್ಞೂ ನಾನೇ ಹಚ್ಚಿ ಕೊಡ್ತೀನಿ ಬಾ ಅದೊಂದು.
ನಂಗೆ ಹಸುವಾಗಿದೆ.
ಹಸು ಹೋದ್ರೆ ಏನ್ ಮಾಡ್ಲಿ?
ಆರ್ಡರ್ ಮಾಡಿ ಆನ್ಲೈನ್.
ಇದು ಬೆಂಗಳೂರು ಅಲ್ಲ, ಇಲ್ಲಿ ನೆಟ್ ಹೊರ ಹುಡುಕ್ಯಾಡದ ಊರ್ ತುಂಬಾ ಹುಡುಕ್ಯಾಡ ಒಂದ್ ತೆಂಗಿನಕಾಯಿ ಸಿಗೋದಿಲ್ಲ ಇಲ್ಲಿ. ಏನ್ ಹಿಂಗ ಆನ್ಲೈನ್ದಾಗ ಆರ್ಡರ್ ಮಾಡ್ಲೆ? ಹ್ಮ್ ಹ್ಮ್ ನಡಿ ಒಳಗ್ ಹೋಗು.
ನನ್ಗಂತೂ ಅಡಿಗೆ ಮಾಡಕ್ ಆಗಲ್ಲ, ನಿಮ್ಮ ಮಮ್ಮಿ ಕಡೆಯಿಂದ ಮಾಡಿಸ್ಕೊಳ್ತೀನಿ.
ಒಳಗ್ ಜಡ ಬತ್ತು ಮರ, ಇದು ಏನು ಸುಮ್ ಮೊದಲೇ ಚಲೋ ಐತಲ್ಲ ಒಂಟ ಬಾವ ನಮ್ಮನೆ ಮಂಗ್ಯಾನಗತ್ಲೆ ಆರಾಮ್ ಇದ್ದೆ. ಕಟ್ಕೊಂಡ್ ಇಷ್ಟಿಂದ ಏನ ಲಾಳಗತ್ತಿ ಕಟ್ಕೊಂಡ್ ಹಂಗೈತಿ. ಹ್ಯಾಂಗ ನೋಡ್ತಾವ ನೋಡ್ ನಮ್ಮವ್ವ ಅಲ್ಲಿದಿಲ್ಲಿ.
ಅಯ್ಯ, ವೈನಿ ಇಲ್ಲದ ಎಲ್ಲದಳ?
ನಿಂತನಲ್ಲ ಅಣ್ಣ, ಇಲ್ಲಿ ವೈನಿ ಇದ್ದಳಲ್ಲ.
ವೈನಿ ಒಳಗ್ ಹೋಗ್ಯಾಳವ ತಂಗಿ. ಮತ್ತ ನೀನು ರೊಟ್ಟಿ ಒಣಗಿ ನೀನೇ ಮಾಡ್ಲಾಕಿ ಏನು ಮಾಡಾಕ್ ಬರಲ್ಲ.
ಅಣ್ಣ ನೀನು ಎಷ್ಟು ದಿನ ಆಯ್ತ ರೊಟ್ಟಿ ಒಣಗಿ ಮಾಡಿನ?
ನಾ ಮಾಡ ಅವ್ವನ್ ಮುಂದೆ ಹೇಳಕ್ ಹೋಗ್ಬೇಡ.
ನಾ ಹೇಳಕ್ ನೋಡು.
ಏ ಒಟ್ರು ನನ್ನೇ ಗುಮ್ಮ ಅವ್ರದಿರಲ್ಲ.
ಮತ್ತೆ ನೀ ಅಂತಿ ಹೇಳಕ್ ಬರ್ರೇನು?
ಹೇಳಿ ಸಾಕಾಗೈತಿ, ಯಾರಿಗ್ ಹೇಳಿ ಯಾರಿಗ್ ಬಿಡ್ಲ ನಾ ಹುಚ್ಚ ತಿಂಡಿ ಮೈಯಾಂದು ಅವನ ಮುಂದೆ ಏನು ಹೇಳಕ್ ಹೋಗ್ಬೇಡ.
ಮತ್ತೆ ತರ್ಬೇಕಾಗಿನ ಕಟ್ಕೊಂಡಿ. ಹಾ ನಾ ಹೇಳಾಕೆ ನೋಡು.
ಏ ಎಲ್ಲಾರು ನನ್ನ ವಿರುದ್ಧ ಇದಾರಪ್ಪ, ನನಗ್ ಸಪೋರ್ಟಿಂಗ್ ಯಾರು ಇಲ್ಲ.
ಎಂತಾದರ ಹಣೆ ಬಾರ ಏನ್ ಸುದ್ದಿ. ಒಂದೊಂದ್ ಸ್ವಸ್ತ್ಯಾರು ಶೀಟ್ಯಾನ್ ಎದುರು ಸತಕನ ಹಳ್ಳ್ಯಾಗ ಹೊಂದ್ಕೊಂಡ್ ಹೋತಾವ. ಇದೇನ ನಾನಾ ಶೀಟ್ಯಾನ್ ಬಂದೆ ಅಂದಂಗ ದಿಮಾಗ್ ಬಿಡಾಕತ್ತ ಮನ್ಯಾಗ. ನೋಡಿದ್ರ ಅದ ಸಣ್ಣ ಹುಡುಗಿ, ಅದು ಏನ್ ಮಾಡ್ಕೊಡ್ಬೇಕ ನನಗ? ನಾನ್ಯಾರ ಹೋಗಿ ಎರಡು ರೊಟ್ಟಿಯಾರ ಹಾಕೊಂಡ್ ತಿತ್ತೀನಿ, ಏನ್ ಮಾಡ್ಲಿ ಇವಾಗ, ಸಾಕೈತ್ ನನಗ.
ಆಯ್ ಏನ್ ಮಾಡಕತ್ತೀವ?
ಹೇಳಪ್ಪ. ಕೂತಿ ನೋಡಪ್ಪ ಸುಮ್ಮ, ಏನ್ ಮಾಡ್ಲಿ?
ಪಲ್ಯ ಏನ್ ಮಾಡ್ರಿ?
ತಗೋಯಪ್ಪ, ನನಗ ಪಲ್ಯ ಬಿಟ್ಟು ಅದು ಕಡಕ್ ರೊಟ್ಟಿ ತಂದು ಕೊಟ್ಟಿಲ್ಲ. ಸೊಸೆ ಇದ್ದಾಕ ಶೀಟ್ಯಾನಕ ಬಂದ್ ಮನಿಗ್ ಹೋಗ್ಕೊಂಡ್ ಕೂತಾಳೆ, ನೀ ಬಂದಿದ್ದೆ ಪಲ್ಯಾಕ?
ನಾನು ಏನ್ ಏನು ಮಾಡಿಲ್ಲ ಅಂತ ಕೇಳಾಕ್ ಬಂದೀನಿ, ಹಂಗ್ಯಾಕ್ ಮಾಡ್ತೀರಿ?
ನೀನ್ ಹೆಣ್ತಿ ಏನು ಮಾಡಿ?
ಆಜು ಬಾಜು ಮನೆಯಿಂದ ಸ್ವಲ್ಪ ಕೊಡತ ಬರ್ರಿ. ನೀವು ನಮಗ್ ಕೊಡ್ಬೇಕು, ನಾ ನಿಮಗ್ ಕೊಡ್ಬೇಕು.
ನನಗ ಕೊಟ್ಟಿಲ್ಲ ನನ್ನ ಮನ್ಯಾಗ.
ಹಾ
ನನ್ನ ಮಗ ಗೊತ್ತದಲ್ಲ ನಿಮಗ್ ಸುದ್ದಿ. ನನ್ನ ಮಗ ಶೀಟ್ಯಾನ್ ಹೆಂಡತಿಗೆ ತಗೊಂಡ್ ಬಂದ್ ಕೂತಾನ ಇಲ್ಲಿ. ಆಕೆ ನೋಡಿದ್ರ ಗ್ಯಾಸ್ ಬೇಕತ್ತ, ಆಕೆ ಕಿಟ್ಟತ್ತಾರ ಸೀರೆ ಹಿಡ್ಕೊಂಡ್ ತಿರ್ಗಾಡಕತ್ತಾಳ. ಏನೋ ಮಾಡ್ಬೇಡ, ನಾ ಅಂತ್ರ ಮನೆಗೆ ಹೋಗಿಲ್ಲ.
ಮಗ ಮೆಚ್ಚಿ ತಂದ ಅಂದ್ರ ನೀವು ಮತ್ ಅತ್ತಿದ್ದಕ್ಕೆ ನಡ್ಸ್ಕೋಬೇಕು, ನಿಮ್ ಕಡೆ ಇರ್ಬೇಕದ ನಡ್ಸ್ಕೊಳೋದು.
ಹ್ಯಾಂಗ ನಡ್ಸ್ಕೊಳ್ಳೋದು? ಹ್ಯಾಂಗ ಏನ್ ಆಕಿಗೆ ನಡ್ಸ್ಕೊಂತದ್ರ ಏನ್ ಕಾಲಿಲೆ ನಡ್ಸ್ಲು, ಏನ್ ಕೈಲೆ ನಡ್ಸ್ಲು, ಏನ್ ಮಾಡ್ಲಿ ಆಕಿಗೆ?
ನಾನ್ ಹೆಂಡತಿನೂ ಬಂದಾಗ ಬರ್ರಿ ನಾಟಕ ಮಾಡ್ತಿದ್ ಮೊದಲು, ನಾ ಹೆಂಗಿಟ್ಟಿನಿ ನೋಡಿ ಈಗ.
ನನ್ ಮಗ ಹಂಗ ಇಡಲ್ದಲ್ಲ ಆಕಿಗೆ. ಅದು ಬೀಜ ಆತ ಬರ್ಗರ್ ಆತ ಅದು ಎಲ್ಲೆಲ್ಲ ಆರ್ಡರ್ ಮಾಡಿ ತಿನ್ನಿಸ್ತಾನ ಆಕಿಗೆ ತಂದು. ಏನ್ ಮಾಡ್ತಿ?
ಎದ್ರ ಬೀಜ?
ಎದ್ರದ್ದು ಬೀಜ ಆತದ, ಅದು ಏನೇನಪ್ಪಾ ಆನ್ಲೈನ್ದಾಗ ಬರ್ತದ.
ಬೀಜ ತಿಂತಾರ?
ಅದ್ ಎದನ ಆತಲ್ಲಕ ಅದ್ ಎದ್ರಾಗ ಮಾಡ್ತ ಎಂತ ಬೀಜ ತಿಂತಾರೇನಪ್ಪ, ಏನ್ ಬೈನ್ ಬೀಜ.
ನಾ ರೊಟ್ಟಿ ಅನ್ನ ಉಂತೇವ ಅಂತ ಬೀಜ ತಿಂತಾರ? ನಿನ್ ಮಗ ನಾ ಒಂದ್ 4 ದಿನ ನನ್ ಕಡೆ ಕಳಿಸಿಲ್ಲ ಟ್ಯೂಷನ್ಕ, ಟ್ರೈನಿಂಗ್ ಕೊಟ್ಟು ಕಳಿಸ್ತೀನಿ ಅವನಿಗೆ, ಹಂಡ್ರಿ ಹೆಂಗೆ ಇಟ್ಕೋಬೇಕು ಅಂತ ಹೇಳಿ. ಹೋರಿ, ನಾ ಏನೋ ಪಲ್ಯ ಕೊಡ್ದ ಅಂತ ನಾ ಬಂದಿನಿ.
ಆಯ್ತು ಹೋಗಪ್ಪ. ಆಚಾರ ಕಡೆ ಗೌಡ ಏನೋ ಮಾಡಿದನಂತ ಆಚಾರ ಬರ್ಬೇಡ, ನಿನ್ನ ಮನೆ ಅದು ನೋಡ್ಕೊಂಡ್ ನಡಿ. ಅದನಿ ಹೋಗ್ ಬಂದಾನಿಲ್ಲ ಹೆಂಡತಿ ಕಂಟ್ರದಾಗ ಇಟ್ಕೊಂಡನಂತ ಹೋಗ. ಗೊತ್ತದ ನನ್ನ ಹೆಂಡತಿಗೆ ಕಂಟ್ರದಾಗ ಇಟ್ಕೊ ದಿನ ಯಾವ್ದಕ್ಕೆ ಹಚ್ಚಂದ್ರ ಎಂತ ಬೇಗಳು ಬೈತಾವಲ್ಲ ಅಪ್ಪ ನಿನಗ.
ಏಯ್ ಬೈತಾಳ, ನಾನು ಮುಂದೆ ನಿಂದ್ರಂಗಿಲ್ಲಕಿ, ಮಕ ಮಕ ಕೊಟ್ಟು ಮಾತಾಡಲ್ಲ, ತರ ತರ ಕೈ ಕಾಲು ನಡುಗ್ತಾವಕಿ ಮಾತಾಡ್ಬೇಕಾದ್ರ.
ಏನ್ ನಮ್ಮ ಮನೆ ಬೆಂಕಿ ಹಚ್ಚ ಬಂದಿದೆ ನೀ? ನೋಡಿ ಹೋಗ, ನಾ ಎದ್ದು ನಡಿ, ಭಾಷಣ ಎದ್ದಿ ತರ ತರ ನಡಗ್ತಾವ.
ನಂದೇನ್ ಹೇಳ್ತೇವ, ನಿನ್ನ ಸೊಸೆ ನಡ್ಸ್ಕೊಳೋದು ಗೊತ್ತಿಲ್ಲ.
ಗೊತ್ತ ನೀ ಕಲ್ಸಾಕತ್ತ ಬೋಳೆ ಬಂದಾನೆ ಇಲ್ಲಿ ಹೆಂಡತಿಗ ತನ್ನ ಹೆಂಡತಿಗೆ ತನಗ ಅಲ್ಲಿ ಹದ್ದು ಬದನ ಇಟ್ಕೋದ್ ಆಗಲ್ದು. ಪಲ್ಯಕ್ ಬದ ನಡಿ, ಪಲ್ಯ ಇರ್ಲ ನಾನು 100 ಮಾತು ಹೇಳಿ ನಡ್ದಾನ ಇಲ್ಲಿ. ನನಗ್ ಸಾಕಾಗ್ಯದ. ಬಾರ ತಂಗಿ, ಏನ್ ಮಾಡ್ಯಾಳ ಇಲ್ಲ ಈ ಬುಟ್ಟಿ ಅದಕ್ಕೆ ತಂದು ತಲೆ ಮ್ಯಾಗಾರ ಡಬ್ ಹೊಡಿ.
ಅಯ್ಯ ಬಟ್ಟೆ ಅಂದಿನ ಅಲ್ಲಿ
ಏನ ಬಟ್ಟಿ ಹಿಂಡದಿ, ಬಟ್ಟಿನ ಹಿಂಡಬೇಕಿ.
ಎಲ್ಲಿ ಬೀಳ್ತಾ ಅಡಿಗೆ ಮಾಡೋಣ ಮಾಡ್ತಾ.
ನಿನಗೇನ ಕೆಮ್ಮನ ಕಡೆ ಬಂದು ಕೂತದ, ನಿನ್ನೆ ಒಳಕ ನಡೀತ ಬಾ. ದವಾಖಾನೆಗಾರ ಒಯ್ಯತ್ ಹೇಳ ಅವನಿಗೆ, ಅಣ್ಣದ್ದವನಿಗೆ.
ಆಯ್ತಾ ಹೇಳ್ತೀನಿ.
ಮತ್ತೆ ಈಗ ಕೂಡ ಕೊಡ್ತೀರ ಎದ್ದು ಬರ್ಲಿ ಮನ್ಯಾಗ, ಆಕಿಗೆ ಮಾಡ್ತೀನಿ ತಡಿ ಜರ ಬಂದು.
ನಾ ಏನ್ ಮಾಡ್ಲಿ, ಆಕಿ ಏನು ಮಾಡಿಲ್ಲ ಮನ್ಯಾಗ.
ನೀ ಏನ್ ತಿಂದಿದ್ದಿಲ್ಲ ಏನ್ರಿ?
ನಾ ಅಂತೀನಿ ನಾ
ನಿನಗೂ ಇಲ್ಲೇ
ನನಗೆ ಏನು ಇಲ್ಲ, ಒಂದ್ ಕಪ್ ಚಾ ಸುದ ಕೊಟ್ಟಿಲ್ಲ ಆಕಿ.
ಈ ಅವನ ಮನೆಯಲ್ಲ
ಅಲ್ಲಿ ಒಳಗ್ ಹೋಗ್ಯಾರ ಇಬ್ರು.
ಆಯ್ತು, ಈಗ ಹಿಂಗೆ ಆಕಿಗೆ ತೋನ ಕೂತ್ ಬಿಡ್ತಾನ ಒಳಗ. ನೀ ಹಡ್ದಾಕಿ ಮಣ್ಣು ಇರ್ತೀನೋ ಸೆಗಣಿ ಇರ್ತೀನೋ ಇದಕ್ಕೆ ಅಲ್ಲೇ ಸಾಯಿ. ಅದೊಂದು ಬೈರ್ ಗಿಡದ ಗಿಡ ಒಂದ್ ಚಲೋ ಆಗ್ಯದ, ಅದಕ್ಕೆ ಗಾಡಿ ಬರ್ದಾಗ ಕೂತ್ ಬಿಟ್ಟಿರ್ತೀನಿ ನಾನು. ಚಲೋನೇ ಆಗ್ಯದ ಅದೆಲ್ಲ.
ಇಟ್ಟ ಹತ್ರ ಸೀರೆ ಯಾಕೆ ನಡೀತಾ ಆಕಿ.
ಈ ಮತ್ತ ಆಕಿ ಇದ್ರಾಗ ಇದ್ದಾಕೆಲ್ಲ ಅದು ಯಾವ ಏನ ಅಂತಾರ ಸೀಟಾಗ ಪರಿಶೀಲನಾಗ ಇದ್ದಾಕಿ. ಮತ್ತೆ ಇಲ್ಲಿ ನೋಡ್ರಿ ಎಲ್ಲ ರಾಡ ರಾಡ ಆಗ್ತದ ಅಂತರ್ದಾಗ. ಇವತ್ತು ಮಳಿ ಅಂತ ಬಂದದ, ಆಕಿ ಹೊರಗೆ ಬಂದ್ರ ಕಡೆ ಅವೇ ನಾನಣ್ಣ ಬೀಜ ಗೀಜ ಹೆಚ್ಚು ಡ್ಯಾನ್ಸ್ ಗಿನ್ಸ್ ಹೊಡಿತಿದ ನೋಡು, ಅವೆಲ್ಲ ಸೀಟಾಗ ಅವೇ ಮಾಡೋ ಚಟನೆ ಅದಾವಕ್ಕ.
ಇಲ್ಲ ಕಡೆಯವ, ನಾನು ಏನ್ರ ಮಾಡ್ತೀನಿ.
ಮಾಡೋದ ಏನ್ರ ಮಾಡು. ಸುಡ್ಗಾಡ್ ಸೊಂಟ ನಾನು ಸಾಕಾಗಿದೆ. ಯಾಕಂದ್ರೆ ಊರಾಗರ ಹೋಲೇನತ್ತಿನ ಕಡೆ ಎದ್ದು ನಾನು ಬ್ಯಾಸರ ಆಗ್ಯದ ಹೇಳಿ.
ಅತ್ತಿ ಒಳಗಡೆ ಬನ್ನಿ,
ಯಾಕೆವ?
ನಂಗೊಂದ್ ಕಪ್ ಟೀ ಮಾಡ್ಕೊಡ್ ಬರ್ರಿ, ನಂಗ್ ಚಳಿ ಆಗ್ತೈತಿ.
ಆ ಯಾಕೆವ ನಿನ್ ಕೈ ಏನ್ ಅಡ್ಡೇನು ಮುರ್ದವೇನ?
ಹಾ ಅಯ್ಯ ಅತ್ತಿ, ಸೀರೆ ಎಲ್ಲ ತುಂಬಾ ಗಲೀಜಾಗ್ತೈತಿ ಇಲ್ಲಿ.
ಯಾಕೆ ನಾವ್ ಅಂದ್ರೆ ನಾವ್ ಇಲ್ಲಿ ಇರೋರೆಲ್ಲ ಗಲೀಜದಾಗ ಏನು ತೀರಾ ಇದ್ರಾಗಿದ್ದೇವ ಒಂದ್ ಎಣ್ಣಿ. ಈ ಸೀರೆ ಹಿಂಗ್ಯಾಕೆ ಹಿಡ್ದಿದ್ದೆ ತಳಗ್ ಬಿಡಿದಕ್ಕೆ ಹಿಂಗ?
ಈ ಗಲೀಜಾಗ್ತೈತಿ, ಕೆಳಗಡೆ ಬಿಡ್ಬಾರ್ದದು.
ಇದೇನು ಬನ್ನಿ ಹೋಗಿ ನಮ್ ಬರ್ರಿ ಮಾನ ಹಬ್ಬ ಕೊಡ್ತಾರ ಬನ್ನಿ, ಹೀಗೆ ಬನ್ನಿ ಕೊಡ್ತಾರ ಏನಕ್ಕ ನಿಮ್ ಭಾಷೆ?
ಒಳಗಡೆ ಬನ್ನಿ, ರೂಮ್ ಒಳಗಡೆ.
ರೂಮ್ ಒಳಗ್ ಹೋಯ್ದ ನನಗೇನ್ ಗುಮ್ಮ ಬೇಕಂದ ಏನ ಯವ್ವ?
ಹಂಗೇನಿಲ್ಲ ಅತ್ತಿ, ನೀವ್ ಬನ್ನಿ, ಒಂದ್ ಕಪ್ ಟೀ ಮಾಡ್ಕೊಡ್ ಬನ್ನಿ, ನಂಗ್ ತುಂಬಾ ಹಸುವಾಗಿದೆ.
ಅಲ್ಲ ಬನ್ನಿ ಬನ್ನಿ ಅಂತಿ, ಅದು ಎದ್ರ ಬನ್ನಿಯೋ ಮತ್ತ ಆಮ್ಯಾಗ ಒಳಗಡೆ ಬರ್ರಿ ಅಂತಿಯಲ್ಲ, ಒಟ್ಟ ಅಲ್ಲಿ ಬಂದ್ರ ಬರ್ನ ಏನ್ ಮಾಡಕಿದ ನನಗ ನೀ?
ನಾನ್ ನಿಮ್ಗೆ ಏನು ಮಾಡ್ತಾ ಇಲ್ಲ, ನೀವ್ ನಂಗ್ ಮಾಡ್ಕೊಡ್ ಬರ್ರಿ, ನಂಗ್ ತುಂಬಾ ಹಸುವಾಗಿದೆ, ಹೊಟ್ಟೆಗೆ ಏನಾದ್ರು ಮಾಡ್ಕೊಡ್ ಬರ್ರಿ.
ಸರ್ದ್ ನಿಂದ್ರ ಒಂಜರ, ಸರ್ದ್ ನಿಂದ್ರ,
ಮುಂದ್ ಬರ್ಲಾ?
ಹಿಂದೆ ಸರಿ, ಇಲ್ಲಂದ್ರ ಹಿಂಗ್ ಸರಿ. ನೀ ಸಸಿನೋ ನಾ ಸಸಿನೋ?
ಹಾ, ನೀವು ನಮ್ಮ ಅತ್ತೆ, ನಾನ್ ನಿಮ್ ಸೊಸೆ.
ಅಂದ್ರ ಅತ್ತಿ ಸಸಿಗೆ ಮಾಡ್ಕೊಡ್ಬೇಕು, ಸಸಿ ಅತ್ತಿಗೆ ಮಾಡ್ಕೊಡ್ಬೇಕು ಅಡಿಗೆ ಚಾ ಇಂಥದೆಲ್ಲ.
ಸೊಸಿ ಅತ್ತೆಗ್ ಮಾಡ್ಕೊಡ್ಬೇಕು. ನಂಗ್ ಇಲ್ಲಿ ಬರ್ತಾ ಇಲ್ಲ, ನಂಗ್ ಒಲೆ ಹಚ್ಚಕ್ ಬರ್ತಾ ಇಲ್ಲ, ಕಟ್ಟಿಗೆ ಹಾಕಕ್ ಬರ್ತಾ ಇಲ್ಲ.
ಮತ್ತ ಈಗ ಜೀವನಾನೇ ಇಲ್ಲೇ ಮಾಡ್ಬೇಕು ನಿನಗೆ, ಮುಂದೆ ಹೆಂಗ ಬಾಳೆ?
ಗ್ಯಾಸ್ ತಂದ್ಕೊಡಿ, ಮಾಡ್ತೀನಿ.
ಗ್ಯಾಸ್ ನಂಬಲ್ಲಿ ರೊಕ್ಕಿಲ್ಲ, ನಿನ್ ತಾರ ಮನೆ ಕೊಡ್ತಾರೆ ನೋಡಿ, ಹಾಕಿಸ್ಕೋ. ಫೋನ್ ಪೇ ಗೂಗಲ್ ಪೇ ಬಂದಾವಲ್ಲ ಈಗ, ಅವ್ ಹಾಕಿಸ್ಕೋ.
ಇಲ್ಲ ಅತ್ತೆ, ಅವ್ರು ನಮ್ ಜೊತೆ ಎಲ್ಲ ಮಾತಾಡಲ್ಲ.
ನಾ ಎದಕ್ ಬರಕ್ ಯಾವಾಗ ಬಿಟ್ಟು ಯಾವಾಗ ಅವ್ನ ಗಂಡಸ ಮಗ ಚಲೋ ಕಾಂಡ ನಾನ ಆಯ್ತು, ಅವ್ನ ಕೂಡ ಬೆನ್ನತ್ ಬಂದೇ ಬಿಡುದು. ಅವ್ನ ಹಿಂದ ಮುಂದ ಕೇಳೋದಿಲ್ಲ, ಹೇಳುದಿಲ್ಲ, ಸುಮ್ ಬಂದೇ ಬಿಡುದು.
ನಿಮ್ ಮಗ ತುಂಬಾ ಚೆನ್ನಾಗಿದ್ದಾನೆ, ಅದ್ಕೆ ಬಂದಿದ್ದು.
ಆ ಒಟ್ಟ ಚೆನ್ನಾಗಿದ್ದುದ ನೋಡ್ದಿ. ಇಲ್ಲಿ ಸಗಣಿ ಮಾಡಿ ಹಾಕಲ್ಲ ನಮ್ಮ ತಿನ್ಲಾಕ. ನೀ ಏನ್ ಬಂದೆ ನೀನ? ನಿನ್ನ ಚಂದ ಮಾಡ್ಲಿ ಎಲ್ಲಿದಾರ ಹಳ್ಳ ಅಂತ ಹೆಣ್ಣು ಮಾಡಿದ್ರ ನನಗ್ ಹೊಟ್ಟಿಗಾರ ಮಾಡಿ ಹಾಕ್ತಿತ್ತು, ಆತನ ಗೌರವ ಕೊಡ್ತಿತ್ತು, ಆತಿ ಬರೀ ನೀರ್ ಕುಡ್ತೀನಿ ಅಂತಿತ್ತು, ಆತಿ ಬರೀ ಚಾ ಕೊಡ್ತೀನಿ ಅಂತಿತ್ತು. ನೀ ಏನ ನೇನ?
ಬನ್ನಿ ಅತ್ತಿ, ಮಾಡ್ಕೊಡ್ ಬನ್ನಿ, ಟೀ ಮಾಡ್ಕೊಡ್ ಬನ್ನಿ.
ನಾನು ಯಾಕ ನಿಂದ ಯಾಕೋ ಬಾಳ ಹಸಿ ಐತಲ್ಲ? ಆ ಹಚ್ಚೇನ ಆಟ ಆಗರ? ಈಕಿ ಹಿಂಗಾದ್ರ ಮನ್ಯಾಂಗ ಕಾಣಲ್ ತಡಿ.
ಅವನು ಎಷ್ಟು ಮಳೆ ಆಗೈತು ಮರೆ, ಕಾಲೆಲ್ಲ ಹೊಲಸು.
ಯಾಕಪ್ಪ ನಿನಗೂ ಕಾಲಿ ಕೆಸರತಕ್ಕ ತಾಯಿ ಇಲ್ಲಿದು ಹಳ್ಳ್ಯಾಗ ಹುಟ್ಟಿನ ಅನ್ನೋದು ಮರ್ತೇ ಬಿಟ್ಟೆನು?
ಮತ್ ಕೆಸರು ಆಗೈತೆ ಅಂತ ಹೇಳಾಕತ್ತೀನಿ ನಾ. ನಾನ್ ಹಿಂಗ ಹೇಳೀನಿ, ಕಾಲ್ ಕೆಸರು ಬಾಳ ಆಗೈತು ಅದಕ್.
ಮತ್ತ ಈಗ ಹೆಂಗ್ ಮಾಡೋದೀಗ? ಅಲ್ಲಿ ನಾಲ್ಕು ನೀರ್ ಇಲ್ ಬಿಡು. ಈಗ ಹೆಂಗ್ ಮಾಡೋದು ಈಗ? ಆಕಿ ಅಡಿಗೆನೆ ಮಾಡೋದಾಗಲ್ಲತ್ತವ, ನನಗ್ ಬಂದ್ ಕರಿತಾಳ, ಚಾ ಮಾಡಿ ಕೊಡು ಬಾ ಅತ್ತ, ಬನ್ನಿ ಅತ್ತ. ಈಗ ಬನ್ನಿ ಅಂದ್ರೆ ಏನದು?
ಬನ್ನಿ ಬರ್ರಿ ಬರ್ರಿ ಅಂದಂಗ.
ಬರ್ರಿ ಅಂದಂಗ ನೀನು ಕಲ್ತಿ ಯಾಕಿನ ಭಾಷೆ?
ಮತ್ ನಾನು ಅಲ್ಲೇ ಇದ್ದಾವಲ್ವ.
ಅಲ್ಲೇ ಇದ್ದಾವ. ಮತ್ತೆ ಈಗ ಅಡಿಗೆನೆ ಮಾಡ್ಕೊಡಲ್ಲತ್ತ, ಮತ್ತ ಈಗ ನಾ ಉಣಾದೇನು ನೋಡಿರಿ.
ಗ್ಯಾಸ್
ಒಟ್ಟ ಮಾತಾಡ್ಬೇಡ, ನನ್ನ ಮಾತು ಕಿವಿ ತರದ್ ಕೇಳು. ಆಕೆ ಅಡಿಗೆ ಅಂಬಲಿ ಮಾಡಿ ನಮಗ ತಾಯಿ ಮಗಳಿಗೆ ಹೊಂದ್ಕೊಂಡ್ ಹೋಗ್ತೀವಿ ಅಂದ್ರ ಇಲ್ಲಿ ಇರುವನು, ಇಲ್ಲಂದ್ರ ಆಕೆಗೆ ತೊಗೊಂಡ್ ನೀ ಸೀದಾ ಹೆಂಗ್ ಬಂದ್ ನಾವು ಹೊರಗಾಕು.
ಅಲ್ಲೇ ಏನ ಏನ್ತಿಲ್ಲ, ನಂಗೆ ಏನೋ ಮಾಡಕ್ ಬರ್ಲಿ ಕೆಲ್ಸ ಗಿಲ್ಸ.
ಅಂದ್ರ ನೀನು ನನ್ ಹೆಣಕ, ಆಕಿನೂ ನನ್ ಹೆಣಕ, ಅಂದ್ರ ನಾನು ಇರ್ಲೇನ್ ಹೋಲ್ ಗೋರಿಗೆ?
ಯಾವ ಗ್ಯಾಸ್ ತೊಂಬ ಮಾಡ.
ಮತ್ ದುಡ್ಡು ತಂದು ಕೊಡು ಹೋಗು.
ನಮ್ಗೆ ಬ್ಯಾಸರ ಆಗೈತೆ ಕೆಲ್ಸ.
ಕೆಲಸ ಬೇಸರ ಆಗತ್ತ. ಹುಚ್ಚುಚ್ಚಾಗಿ ಹುಚ್ಚುಚ್ಚಾಗಿ ಮಾತಾಡಿ
ಅಂತ ರೊಕ್ಕ ಎಲ್ಲಿಟ್ಟಿ?
ಆಟ ಹಚ್ಚಿ ಎದ ರೊಕ್ಕ? ನೀ ದುಡ್ಡು ಸಿದ್ದರಾಮನ್ ರೊಕ್ಕ ನಿನಗೆ ಕೊಡ್ಲಿ?
ಸಿದ್ದರಾಮಯ್ಯ ರೊಕ್ಕ ಏ 2-2 ಸಾವಿರ ರೂಪಾಯಿ
ನಾನ್ ಹೊಟ್ಟೆಗೆ ಸೆಗಣಿತಿಲ್ಲ ನಿನ್ ಕೊಟ್ಟಿ.
ಅವಕ್ ಗ್ಯಾಸ್ ತೊಂಬ. ಗ್ಯಾಸ್ ನೀನು ತಿನ್ನಾಕತ್ತಿ, ಸಗಣಿ ಆಗ್ತೈತಿ.
ನನಗ್ ಬೇಡ, ನನಗ ಬೇಡ.
ಹಾ,
ಅವ್ 2000 ರೂಪಾಯಿ ನನ್ನ ಎಲ್ಲ ತಾಯಿ ಮಗಳನ್ನ ಬದುಕ್ತೇನೆ.
ಯವ್ವಾ, ಮಳಿಗಿಳಿ ಹತ್ತೈತಿ, ಕಟ್ಟಿಗೆ ಎಲ್ಲಾ ತೊಯ್ದಿರ್ತಾವು. ಗ್ಯಾಸ್ ಮೇಲೆ ಚಂದ ಅಡಿಗೆ ಮಾಡ್ತಾಳಾಕಿ. ನೀ ತಿಂದ್ರೆ ಹುಚ್ಚ ಹಿಡಿತೈತಿ ನೋಡವ ನಿಂಗ.
ಏಯ್ ಏಯ್, ಮತ್ ಹುಚ್ಚಾದ ಮಂದಿಗೆಲ್ಲ ಕಲ್ಲು ಹೊಡೆದೇನತ್ತೀನಿ ಅಪ್ಪ ನಾ ಈ ಊರಾಗ.
ಇಲ್ಲ, ಬಾರಿ ಚಲೋ ಮಾಡ್ತಾವ ಅಡಿಗೆ.
ಮತ್ ಹುಚ್ಚ ಹಬ್ಸಕ್ ನಾಳ ಆಕಿ ಹುಚ್ಚ ಹಬ್ಸಿ ಬಿಟ್ಟಾಳ ನನಗೆ ಬಂದಿಲ್ಲಿ.
ಗ್ಯಾಸ್ ತೊಂಬಲ್ಲ ಹಿಂಗ
ನೀ ಇಟ್ಟು ಹುಚ್ಚಾಗ್ಯದ ನನಗೂ ಇಟ್ಟು ಹುಚ್ಚು ಮಾಡ್ಬೇಕಾಗತ್ತಿದೆ ಯಾಕಂದ್ರೆ ಕಾಲಾಗಿಲ್ಲಿ. ಇವತ್ತು ಒಂದೇನ್ ರೊಟ್ಟಿ ಮಾಡ್ತೀನಿ ಏನು, ನಾಳೆ ಆಕಿಗೆ ಚಂದ ಡೊಗ್ಗಸ್ ಬಿ ಚಲೋ ಆತು, ಒಂದಂದ್ರ ಸೀದಾ ಆಕಿಗೆ ತೊಗೊಂಡ್ ಹೊರಗಾಕ ನಡಿ.
ಯಪ್ಪ ಇದು ನಾ ಮಾಡ್ಕೊಂತಂದ್ರ ಆರಾಮ್ ಇಲ್ಲಿ ಊರಾಗ ಇರ್ಬೇಕನ್ನ ನಮ್ಮವ್ವ ಹೊರಗೆ ಹಾಕ್ತಾನಂತ. ಹಿಂಗಾದ್ರೆ ಜೀವನ ಬಾಳ ವಾಜ್ಯ ಬರ್ತೈತಪ್ಪ. ಈಗ ಈ ಕಡೆ ಅವ್ವನೂ ಬಿಡಾಕ್ ಬರಲ್ಲ, ಈಕನೂ ಬಿಡಾಕ್ ಬರಲ್ಲ. ಮೊದಲು ಇವ್ರು ಇಬ್ಬರನ್ನ ಹೊಂದಾಣಿಕೆ ಮಾಡಿ. ಈಗ ಬರೋದಕ್ಕ ಗ್ಯಾಸಿನ ಸಂಬಂಧ ಇಲ್ಲ. ಆ ಗ್ಯಾಸ್ ತಂದಿಟ್ರ ಆಯ್ತಲ್ಲ, ಆಕಿನೂ ಅಡಿಗೆ ಮಾಡ್ತಾಳ, ಇಬ್ರು ಅತಿ ಸೊಸಿ ಒಂದಾಗಿ ಇರ್ತಾರ. ಈಗ ನನ್ ಬಿಟ್ರ ಆಕಿ ಯಾರ ಗತಿ ಇಲ್ಲ, ಅವು ಗತಿ ಇಲ್ಲ. ಈಗ ಒಂದ್ ಪ್ಲಾನ್ ಮಾಡೇಬೇಕು. ಒಂದ್ ಗ್ಯಾಸ್ ತರ್ತೀನಿ, ಅವ್ರಿಬ್ರು ಚಂದಾಗಿರ್ತಾರ. ಗ್ಯಾಸ್ ಇವತ್ತು ತಂದೆ ತರ್ತೀನಿ ನಡಿ.